ಶರತ ಬಂದಾನೆ. ನಮ್ಮ ಹಳೆ ಗಾಡಿ ತಗೊಂಡಿದ್ದಾನೆ ನೋಡಿ, ಅವ್ನು ಖಾಲಿ ಆಗಿದೆ ಅಂತ ನೋಡಿ. So hi, hello, welcome or welcome back to my YouTube channel. So from ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ಲಂಚ್ ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಹೊಂಟಿದ್ದೆ. ಬನ್ನಿ ಹೋಗೋಣ ಅಂತ, let's go. ನಾನು ಬಂದಿರೋದೇ ಕ್ಲಾಸಿಗೆ ಬಂದು ಇವಾಗ ಮುಗಿಸ್ಕೊಂಡು ಹೊಂಟಿದ್ದೀನಿ. ಬನ್ನಿ ಹೋಗೋಣ ಅಂತ, let's go. ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ, let's go. So guys, ಇವಾಗ ಜಸ್ಟ್ ಫ್ರೆಶ್ ಅಪ್ ಆಯಿತು. ಫ್ರೆಶ್ ಅಪ್ ಮುಗಿಸ್ಕೊಂಡು ಇವಾಗ ತಿಂಡಿ ಮಾಡಬೇಕು. ಬನ್ನಿ ತಿಂಡಿ ಮಾಡೋಣ ಅಂತ, let's go. ಮನೆಗೆ ಇವಾಗ ಜಸ್ಟ್ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಣ ಬನ್ನಿ, let's go guys. ಇವಾಗ ಜಸ್ಟ್ ತಿಂಡಿ ಆಯಿತು. ತಿಂಡಿ ಮುಗಿಸ್ಕೊಂಡು ಒಂಚೂರು ಹೊರಗಡೆ ಕೆಲಸ ಇತ್ತು, ಬನ್ನಿ ಹೋಗೋಣ ಅಂತ, let's go. So guys, ಇವಾಗ ಜಸ್ಟ್ ನಾನು ಹೊರಗಡೆ ಹೊಂಟಿದ್ದೀನಿ ನೋಡಿ, ಹೊಂಡಾ ಸರ್ಕಲಿಂದ ಇವಾಗ ಹೋಗ್ತಿದ್ದೀನಿ. ಬನ್ನಿ ಹೋಗೋಣ ಅಂತ, let's go. So ನಮ್ಮ ಅಣ್ಣವ್ರ ಮನೆ ಹತ್ರ ಹೋಗ್ಬೇಕು, ಅಲ್ಲಿಗೆ ಹೋಗಿ ಸಿಗ್ತೀನಿ ಈಗ, let's go. ಹಳೆ ಗಾಡಿ ತಗೊಂಡು ನಾವು ಈಗ ಎಲ್ಲಿಗೆ ಹೋಗ್ತೀವಿ ಅಂತ ರೀಲ್ಸ್ ಮಾಡಕ್ಕೆ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ ಅಂತ, ರೀಲ್ಸ್ ಮಾಡಕ್ಕೆ, let's go guys. ಅಲ್ಲಿ ಗಂಗಾಧರ ಹೊಂಟಿದ್ದಾರೆ ಅಲ್ಲಿ ಗಾಡಿ ಮೇಲೆ. ಇವಾಗ ನಾನು ಹೋಗ್ತಿದ್ದೀವಿ. ಒಂದೇ ಒಂದು ರೀಲ್ ಇತ್ತಂತೆ, ಅದಕ್ಕೆ ಮಾಡಕ್ ಬಂದಿದ್ದೀವಿ. ಬನ್ನಿ ಹೋಗೋಣ ಅಂತ, let's go. ಮನೆಗೆ ಹೋಗಿ ಗಾಡಿ ತಗೊಂಬಂದು ಈ ಗಾಡಿ ಪೆಟ್ರೋಲ್ ಹಾಕ್ಸಕೊಂಡಿದ್ದಾನೆ ನೋಡಿ. ಅವ್ನ ಗಾಡಿ ಪೆಟ್ರೋಲ್ ಇಲ್ಲ ಅಂತ ಪೆಟ್ರೋಲ್ ಹಾಕ್ಸೋ. ಏ, ಎಷ್ಟು ರೂಪಾಯ್ದು ಹಾಕ್ಸ್ತೀಯ? 1000 ರೂಪಾಯ್ದು ಹಾಕ್ಸ್ತೀಯ? 1000 ರೂಪಾಯ್ದು ಹಾಕ್ಸ್ತಾನೆ, 1000 ರೂಪಾಯ್ದು ಹಾಕಿಸ್ತಾನೆ. 10,000 ಪೆಟ್ರೋಲ್ ಹಾಕ್ಸ ಹಂಗಾದ್ರೆ. ಸರಿ ಸರಿ ಅಣ್ಣ. ಯಾಕ ಅವರು ಮನೆಯವ್ರು ಯಾರೂ ಇಲ್ಲ ಅಲ್ಲಿ. ಹ್ಞೂ, ರಜ್ಜಿ ಇಲ್ಲ ಅಕ್ಕ. ಆಟ ಹಂಗದ. ಯಾರ್ದು ಸರ್? ಇವಾಗ ಟೀ ಶಾಪಿಗೆ ಎಂಟ್ರಿ ಕೊಟ್ರು, ಯಾಕಂದ್ರೆ ಇಲ್ಲೇ ಲೊಕೇಶನ್ ಇರೋದು ಇವತ್ತು. ಇವತ್ತು ಗಂಗಾಧರನೇ ಏನು ಹಂಗಾದ್ರೆ ನೀನು ರೀಲ್ಸ್ ಮಾಡಿದ್ದೆ, ನಾನು ಒಂದು ಇದು ಹಾಕ್ತೀನಿ, ವಿಡಿಯೋ ಹಾಕ್ತೀನಿ. ಶರತ ಬಂದೇನೆ.
ಕೈಯ ಕಂಡಿಲ್ಲ ಯಾರು.
ಯಾಕೆ, ಯಾರ ಕೈ ಕಂಡಿಲ್ಲ?
ಹಿಂಗ್ ಕೈ ಕೊಟ್ಟಲ್ಲ.
ಈಗ ಕಾಣ್ತಾ?
ಈಗ ಕಾಣ್ತಾ.
ಸರಿ. ಸೊ ಗೈಸ್, ಇವಾಗ ಆ ಗಾಡಿ ಪೆಟ್ರೋಲ್ ಖಾಲಿ ಆಗಿದೆ ಅಂತ ನೋಡಿ ಟೋಲ್ ಮಾಡ್ತಿದ್ದಂಗೆ ಹಂಗಾದ್ರೆ. ಏ ಬಾರ್ ಜಲ್ದಿ. ಏ ಅವ್ನ್ ಮತ್ತ ದಪ್ಪಿ. ವಯಸ್ಸಲ್ಲಿಂದ ಬಂದು ಇವಾಗ ಜಸ್ಟು ಮನೆ ರೀಚ್ ಆದೆ. ಇವಾಗ ಲಂಚ್ ಮಾಡೋಕೆ ಬನ್ನಿ, ಲಂಚ್ ಮಾಡಿ ಸಿಗ್ತೀನಿ ನಿಮಗೆ, let's go. Guys, ಇವಾಗ ಜಸ್ಟ್ ನಾನು ನಮ್ಮ ಬ್ರೋ ಕರ್ಕೊಂಡು ಒಂದ್ಸಲ ಏನೋ ಹೊರಗಡೆ ಕೆಲಸ ಇದೆ ಅಂತ ಬಂದೆ. ನೋಡಿ, ಅವ್ರ ಗಾಡಿ ತಗೊಂಡು ಬನ್ನಿ. ಇವಾಗ let's go, ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ, let's go guys. So guys, ಇವಾಗ ಜಸ್ಟು ಮನೆಗೆ ರೀಚ್ ಆಗಿ ನೋಡಿ, ಮುದ್ದೆ ಮಾಡಿದ್ರು, ಹಂಗಾಗಿ ಮುದ್ದೆ ತಿಂತಾಯಿದ್ದೀನಿ. ಬನ್ನಿ, ಜಸ್ಟ್ ಲಂಚ್ ಮುಗಿಸಿ ಸಿಗ್ತೀನಿ ನಿಮಗೆ, let's go. So guys, ಇವಾಗ ಯಾರ್ಯಾರು ಊಟ ಮಾಡ್ತಿದ್ದೀರಾ ಪ್ಲೀಸ್ ಹಂಗೆ ಕಮೆಂಟ್ ಮಾಡಿ. ಬನ್ನಿ, ಹಂಗೆ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ ಯಾರ್ಯಾರು ಊಟ ಮಾಡ್ತಿದ್ದೀರಾ ಅಂತ. ಯಾರು ಮುದ್ದೆ ತಿಂದಿರೋ ಅವರಿಗೂ ಕಮೆಂಟ್ ಮಾಡಿ.
ಸೊ ಗೈಸ್, ಇವಾಗ ಜಸ್ಟು ಲಂಚ್ ಆಯಿತು. ಲಂಚ್ ಮುಗಿಸ್ಕೊಂಡು ಇವಾಗ ಲಂಚ್ ಆಯಿತು. ಇವಾಗ ಇಲ್ಲ ಲೇಟ್ ಮಾಡ್ತೀವಿ. ಇಲ್ಲ ಸರ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಕೀಪ್ ವಾಚಿಂಗ್. ಮತ್ತು ನಾಳೆ ಬೆಳಗ್ಗೆ ಸಿಗ್ತೀನಿ ಗೈಸ್.
खत्म, bye bye, tata, good bye, गया।